ಅಮ್ಮ ಬದುಕಿರುವಾಗ ಎಲ್ಲನೂ ತೋರಿಸ್ಬೇಕು, ಅವರು ಬದುಕಿರುವಾಗ ನೋಡಿ ಎಲ್ಲ ಸಂತೋಷ ಪಡಬೇಕು. ಯಾಕಂದ್ರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವ್ರಿಗೆ ಎಷ್ಟು ಪುಣ್ಯಕ್ಷೇತ್ರಗಳಿದೆಯೋ ನಮ್ಮ ಭಾರತದಲ್ಲಿ ಅಷ್ಟು ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿಸಿ, ಅಲ್ಲಿ ಪುಣ್ಯ ನದಿಯಲ್ಲಿ ಸ್ನಾನವನ್ನು ಮಾಡಿಸಿ, ಮಂದಿರದ ತೀರ್ಥ ಪ್ರಾಶನವನ್ನು ಮಾಡಿಸಿ ನನ್ನ ಜನ್ಮವನ್ನು ಸಾರ್ಥಕ ಮಾಡಿದ್ದಾನೆ. ನನ್ನ
ಎಲ್ಲ ನನ್ನ ಸ್ವಂತ ಶ್ರಮ, ನನ್ನ ಕಷ್ಟಪಟ್ಟು ಸಂಪಾದನೆ ಮಾಡಿರೋ ದುಡ್ಡಿಂದಲೇ ನಮ್ಮ ಹೆತ್ತ ತಾಯಿ ಯಾತ್ರೆ ಮಾಡಿಸ್ಬೇಕು, ಪುಣ್ಯ ನಷ್ಟ ಮಾಡ್ಕೋಬಾರ್ದು.
ಮೊದಲು ಏನು ನೋಡ್ಕೊಂಡಿಲ್ಲ ನೋಡಿಲ್ಲ ಗೃಹಸ್ಥ ಜೀವನದಲ್ಲಿ ಅಂತ ಹೇಳಿ ಸಂಕಲ್ಪ ಮಾಡಿ ನನಗೆ ಇಡೀ ಭಾರತ ದೇಶವನ್ನು ತೋರಿಸಿ.
ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ, ಮತ್ತೆ ಅದಲ್ಲದೆ ಅದು ದಾಟಿ ನೇಪಾಳು, ಭೂತಾನು, ಮಯನ್ಮಾರ್ಗೂ ಕೂಡ ಇದೇ ಸ್ಕೂಟರ್ ಹೋಗ್ತದೆ.
ಭಾರತ ಅಲ್ಲದೆ ನೇಪಾಳ, ಭೂತಾನ್, ಮಯನ್ಮಾರ್ಗೂ ಕೂಡ ತೋರಿಸಿದ್ದಾನೆ.
ತಂದೆ ತಾಯಿಗಳನ್ನು ಅನಾಥಾಶ್ರಮಗಳು, ವೃದ್ಧಾಶ್ರಮಗಳಲ್ಲಿ ಸೇರಿಸುವ ಈ ಕಾಲದಲ್ಲಿ ತಾಯಿಯ ಆಸೆಯನ್ನು ಈಡೇರಿಸಲು ಇಪ್ಪತ್ನಾಲ್ಕು ವರ್ಷದ ಹಳೆಯ ಈ ಸ್ಕೂಟರ್ನಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಭಾರತದ ಎಲ್ಲ ರಾಜ್ಯಗಳ ಪುಣ್ಯಕ್ಷೇತ್ರಗಳ ದರ್ಶನ, ಹಾಗೆಯೇ ನೇಪಾಳ್, ಮಯನ್ಮಾರ್, ಭೂತಾನ್ ದೇಶಗಳನ್ನು ಕೂಡ ಸುತ್ತಿ ಒಟ್ಟಾರೆಯಾಗಿ ನಾಲ್ಕು ದೇಶಗಳ ಪುಣ್ಯಕ್ಷೇತ್ರಗಳ ಸ್ನಾನವನ್ನು, ದರ್ಶನವನ್ನು ಕೂಡ ಮಾಡಿಸುವ ಮುಖಾಂತರವಾಗಿ ತಾಯಿಯ ಕನಸನ್ನು ಈಡೇರಿಸಿದ್ದಾರೆ. ಈ ಚಿತ್ರದಲ್ಲಿ ಕಾಣುತ್ತಿರುವವರೇ ತಾಯಿ ಚೂಡಾರತ್ನಮ್ಮನವರು, ಪಕ್ಕದಲ್ಲಿರುವವರೇ ಅವರ ಮಗ ದಕ್ಷಿಣಾಮೂರ್ತಿ ಕೃಷ್ಣಕುಮಾರ್ ಅವರು. ಇವರು ಮೂಲತಃ ಮೈಸೂರಿನವರಾಗಿದ್ದು ಇವರು I T B T ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದರು. ಇವರ ತಂದೆಯು ತೀರಿದ ನಂತರ ತಾಯಿಯ ಬಯಕೆಯನ್ನು ಈಡೇರಿಸಲು ಇಡೀ ನಾಲ್ಕು ದೇಶಗಳನ್ನು ಈ ಸ್ಕೂಟರ್ನಲ್ಲೇ ಸುತ್ತಿದ್ದಾರೆ. ಹೊಸಕೋಟೆಗೆ ಆಗಮಿಸಿದ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಸಂಘಟನಾ ಕಾರ್ಯದರ್ಶಿ ಮುರಳೀಧರ್ ಅವರ ಗೃಹದಲ್ಲಿ ಇವರಿಗೆ ಶಾಲುವನ್ನು ಹೊದಿಸುವ ಮುಖಾಂತರವಾಗಿ ಸನ್ಮಾನವನ್ನು ಮಾಡಿ ಅವರಿಗೆ ಪಾದ ಪೂಜೆಯನ್ನು ಮಾಡಿ ನಮಸ್ಕರಿಸಿದ್ದಾರೆ. ಇನ್ನು ಇಷ್ಟೆಲ್ಲ ಪ್ರವಾಸವ ಸುದೀರ್ಘ ನಾಲ್ಕು ವರ್ಷಗಳ ಕಾಲ ಮಾಡಿದರೂ ಕೂಡ ಯಾರ ಬಳಿಯೂ ಒಂದು ರೂಪಾಯಿ ಸಹಾಯವನ್ನು ಕೂಡ ಪಡೆಯದೆ ತಾಯಿಯ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿಸಿದ್ದಾರೆ. ಸಾಕಷ್ಟು ಜನ ಸಹಾಯ ಮಾಡಲು ಮುಂದೆ ಬಂದರು ಸರ್, ಆದರೆ ನಾವು ಸಹಾಯ ಪಡೆದಿಲ್ಲ. ನಮಗೆ ಶಕ್ತಿ ಕೊಟ್ಟಿದ್ದಾನೆ ದೇವರು, ಅದರಲ್ಲಿ ಇರೋದರಲ್ಲೇ ನಾನು ಎಲ್ಲ ಪ್ರಯಾಣವನ್ನು ಮಾಡ್ತೀನಿ. ಯಾರ ಹತ್ರ ಕೂಡ ಒಂದು ಬಿಡಿಗಾಸಾಗಲಿ, ಒಂದು ಬಟ್ಟೆನಾಗಲಿ ಏನೂ ಕೂಡ ಸಹಾಯ ಪಡೆದಿಲ್ಲ ಅಂತಾರೆ ಕೃಷ್ಣಕುಮಾರ್ ಅವರು. ಬನ್ನಿ, ಇವರ ಸುದೀರ್ಘ ಪ್ರಯಾಣದ ಆಗುಹೋಗುಗಳು, ಕಷ್ಟ ನಷ್ಟಗಳು, ಜನರ ಸ್ಪಂದನೆ, ದರ್ಶನ ಹೇಗಾಯಿತು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಡಿ ಕೃಷ್ಣಕುಮಾರ್ ಅಂತ, ದಕ್ಷಿಣಾಮೂರ್ತಿ ಕೃಷ್ಣಕುಮಾರ್. ನಮ್ಮ ಮಾತೃಶ್ರೀಯವರ ಹೆಸರು ಶ್ರೀಮತಿ ಚೂಡಾರತ್ನಮ್ಮ ಅಂತ. ನಾವು ಮೂಲತಃ ಮೈಸೂರವರು. ಇದು ಮಾತೃ ಸೇವಾ ಸಂಕಲ್ಪ ಯಾತ್ರೆ ಅಂತ. ಜನವರಿ ಹದಿನಾರು ಎರಡು ಸಾವಿರದ ಹದಿನೆಂಟು ನಾನು ಈ ಯಾತ್ರೆನ ಮೈಸೂರಿಂದ ಪ್ರಾರಂಭ ಮಾಡಿ, ಇದು ನಮ್ಮ ತಂದೆಯವರು ಇಪ್ಪತ್ನಾಲ್ಕು ವರ್ಷದಿಂದ ಕೊಡಿಸಿರುವಂಥ ಮೊದಲನೇ ಗಿಫ್ಟ್ ಇದು ನನಗೆ.
ಸೊ ಹಾಗಾಗಿ ಈ ಸ್ಕೂಟ್ರನ್ನೇ ನಾನು ನಮ್ಮ ತಂದೆ ಅಂತ ತಿಳ್ಕೊಂಡು, ಅಂದರೆ ನಮ್ಮ ತಂದೆ ಪ್ರತಿರೂಪದಲ್ಲಿ ಸ್ಕೂಟ್ರ್ ನೋಡ್ತಾ ಇದ್ರ ಮೇಲೆ ನಮ್ಮ ಮಾತೃಶ್ರೀಯವ್ರನ್ನ ಕೂರಿಸ್ಕೊಂಡು ಸಮಗ್ರ ಭಾರತದ ಎಲ್ಲ ರಾಜ್ಯಗಳು ಮತ್ತು ಎಲ್ಲ ರಾಜ್ಯಗಳ ಎಲ್ಲ ತೀರ್ಥಕ್ಷೇತ್ರಗಳು ಮತ್ತು ಎಲ್ಲ ಪುಣ್ಯ ನದಿಗಳಲ್ಲಿ ತೀರ್ಥ ಸ್ನಾನವನ್ನು ಮಾಡಿಸಿ, ಎಲ್ಲ ಮಂದಿರಗಳ ಒಂದು ತೀರ್ಥ ಪ್ರಾಶನ ಮಾಡಿಸಿ, ಅದು ನಮ್ಮ ತಾಯಿಯವರ ಆಸೆ ಆಗಿತ್ತು. ಸೊ ಹಾಗಾಗಿ ಒಬ್ಬ ಮಗನಾಗಿ ಇವೆಲ್ಲನೂ ಸಂಪೂರ್ಣವಾಗಿ ಯಶಸ್ವಿಗೊಳಿಸ್ಕೊಂಡು ಇವತ್ತಿನವರೆಗೆ ತೊಂಬತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತು ಕಿಲೋಮೀಟರ್ಗಳ ಸುದೀರ್ಘ ಯಾತ್ರೆಯನ್ನು ಮಾಡಿ ಈಗ ವಾಪಸ್ಸು ನಾನು ಮೈಸೂರಿಗೆ ಪ್ರಸ್ಥಾನ ಮಾಡ್ತಾ ಇದ್ದೀನಿ. ಹೌದು, ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ, ಮತ್ತು ಅದಲ್ಲದೆ ಅದು ದಾಟಿ ನೇಪಾಳು, ಭೂತಾನು, ಮಯನ್ಮಾರ್ಗೂ ಕೂಡ ಇದೇ ಸ್ಕೂಟ್ರಲ್ಲಿ ಹೋಗಿದ್ದೆ. ಅತಿಥಿ ದೇವೋಭವ ಅನ್ನೋ ಒಂದು ಕಾನ್ಸೆಪ್ಟು ನಮ್ಮ ಪೂರ್ವಿಕರು ಐದು ಸಾವಿರ ವರ್ಷದ ಹಿಂದೆ ನಮಗೆ ಕೊಟ್ಟಿರೋದ್ರಿಂದ ಎಲ್ಲೂ ಕೂಡ ನಮ್ಮ ಯಾತ್ರೆಗೆ ಯಾವುದೇ ಒಂದು ತೊಂದರೆ, ತಕರಾರು ಅಥವಾ ಯಾವುದೇ ಒಂದು ಅಡಚಣೆಗಳು ಯಾವುದೂ ಆಗಲಿಲ್ಲ. ಮಳೆ, ಬಿಸಿಲು, ಚಳಿಗೆಲ್ಲ ನಮ್ಮ ಹತ್ರ ಅದಕ್ಕೆ ಸಾಧನಗಳು ಇಟ್ಕೊಂಡಿದ್ದೀವಿ. ಬಿಸಿಲು ತುಂಬ ಇದ್ದರೆ I S I mark helmet ಹಾಕೇ ಹಾಕ್ತೀವಿ, ಫುಲ್ ಜರ್ಕಿನ್ ಹಾಕೋತೀವಿ. ಮಳೆ ಇದ್ದಾಗ ರೈನ್ ಕೋಟ್ ನಿಮಗೆ ನಿಲುವಂಗಿ ಥರದ್ದು ಮೇಲಿಂದ ಕೆಳಗಿನವರೆಗೂ ಇರುತ್ತೆ, ಎರಡು ಗುಂಡಿ ಹಾಕೊಂಬಿಟ್ರೆ ಆ ಥರ ರೈನ್ ಕೋಟ್ ಇದೆ. ಚಳಿಗಾಲಕ್ಕೆ ಸ್ವೆಟರ್ಗಳು ಮತ್ತು ಗ್ಲೌಸು ಇದನ್ನೆಲ್ಲ ಯೂಸ್ ಮಾಡಿ ಸಂತೃಪ್ತಿ ಇದೆ. ಏಕೆಂದರೆ ತಂದೆ ತಾಯಿಗಳು ಮಾತಾಡೋ ದೇವರು, ತಂದೆ ತಾಯಿಗಳು ನಮ್ಮ ಜೊತೆ ವಾಸ ಮಾಡೋ ದೇವರು. ಅವರು ಬದುಕಿದ್ದಾಗ ಅವರ ಆಸೆ ಪೂರೈಸೋದು ಅದೊಂದು ಪುಣ್ಯ ವಿಶೇಷ ಅದು. ಏಕೆಂದರೆ ತುಂಬ ಕೆಲವೇ ಮಂದಿಗೆ ಆ ಥರ ಅವಕಾಶ ಸಿಗುತ್ತೆ ಮತ್ತು ರಿಯಲೈಸು ಆಗುತ್ತೆ. ಹಾಗಾಗಿ ನಮ್ಮ ತಾಯಿ ಆಸೆನ, ಅಂದರೆ ನಮ್ಮ ತಂದೆ ಕಾಲದಲ್ಲಿ ಅವ್ರು ಏನೂ ನೋಡಿರಲಿಲ್ಲ, ಕೇವಲ ಅಡುಗೆ ಮನೆಗೆ ಸೀಮಿತ ಆಗಿದ್ದರು. ಹೊರಗಡೆ ವಿಹಾರ ಅವ್ರ ಜೀವನದ ಅರವತ್ತೆಂಟು ವರ್ಷ ಕೇವಲ ಅಡುಗೆ ಮನೆಗೆ ಸೀಮಿತ ಆಗಿ ಹತ್ತು ಜನ ಇದ್ದು ಹತ್ತು ಜನರ ಒಂದು ಕ್ಷೇಮ ಚಿಂತನೆ ಮಾಡ್ತಾ ಇದ್ರು ನಮ್ಮಮ್ಮ.
ಈಗ ಎಷ್ಟು ವರ್ಷದ ಎಷ್ಟು ದಿನ ಆಗಿದೆ ನಿಮ್ಮ ಪ್ರಯಾಣ?
ಜನವರಿ ಹದಿನಾರು ಎರಡು ಸಾವಿರದ ಹದಿನೆಂಟು ನಾವು ಯಾತ್ರೆ ಪ್ರಾರಂಭ ಮಾಡಿದ್ದು. ಎರಡು ವರ್ಷ ಒಂಬತ್ತು ತಿಂಗಳು ಕಂಟಿನ್ಯೂಸ್ ಯಾತ್ರೆ ಇತ್ತು. ಕೋವಿಡ್ ಬಂತು. ಆಮೇಲೆ ಕೋವಿಡ್ ಟೈಮಲ್ಲಿ ನಾವು ಭೂತಾನ್ ಬಾರ್ಡ್ರಲ್ಲಿ ಸ್ಟಕ್ ಆಗಿ, ಸೊ ಭೂತಾನ್ ಬಾರ್ಡ್ರಲ್ಲಿ ಸ್ಟಕ್ ಆಗಿದ್ದಾಗ ಒಂದು ತಿಂಗಳು ಇಪ್ಪತ್ತೆರಡು ದಿನ ಅಲ್ಲೇ ಇದ್ದು. ಸೊ ಅದಾದಮೇಲೆ ನಮಗೆ ಅಲ್ಲಿನ ಎಂ ಪಿ ಒಂದು ಇದೇ ಥರ ಒಂದು ಯಾವುದೋ ಒಂದು ಚಾನಲ್ಗೆ ನಾನು ಇಂಟರ್ವ್ಯೂ ಕೊಟ್ಟು ಅದು ಟೆಲಿಕಾಸ್ಟ್ ಆದಮೇಲೆ ಅಲ್ಲಿನ ಎಂ ಪಿ ರಾಜು ಬಿಸ್ಟಾ ಅವರು ನನಗೆ ಎಕ್ಸಿಟ್ ಪಾಸ್ ಕೊಡಿಸಿದ್ರು. ನಮ್ಮ ರಾಜ್ಯದ ಅವತ್ತಿನ ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಯಡಿಯೂರಪ್ಪನವರು ನನಗೆ ಎಂಟ್ರಿ ಫೋನ್ ಮಾಡಿ, ಕರೆ ಮಾಡಿ, ನಮಗೆ ಶುಭಾಶಯ ಹೇಳಿ ನಮಗೆ ಧೈರ್ಯ ಕೊಟ್ಟು ಎಂಟ್ರಿ ಪಾಸ್ ಕೊಡಿಸಿದ್ರು. ಸೊ ಈ ಇವರ ಸಹಕಾರದಿಂದ ಎರಡು ಸಾವಿರದ ಆರುನೂರ ಎಪ್ಪತ್ತ್ಮೂರು ಕಿಲೋಮೀಟರ್ನ ಕೇವಲ ಏಳು ದಿನದಲ್ಲಿ ಭೂತಾನ್ ಬಾರ್ಡ್ರಿಂದ ನಾನು ಕರ್ನಾಟಕ ಬಾರ್ಡ್ರಿಗೆ ಬಂದು ಒಂದು ವರ್ಷ ಎಲ್ಲೂ ಹೋಗಲಿಲ್ಲ. ಏಕೆಂದರೆ ಕೊರೋನಾ ಇದ್ದದ್ರಿಂದ ನಮ್ಮ ತಾಯಿನ ಸುರಕ್ಷಿತವಾಗಿ ನೋಡ್ಕೋಬೇಕಾಗಿತ್ತು, ಅವ್ರಿಗೂ ಎಪ್ಪತ್ತೈದು ವರ್ಷ ಆಗಿರೋದ್ರಿಂದ. ಸೊ ಅದಾದಮೇಲೆ ಬೂಸ್ಟರ್ ಡೋಸ್ ಎಲ್ಲ ಆದಮೇಲೆ ಮತ್ತೆ ಉಳಿದಿರೋ ರಾಜ್ಯಗಳಿತ್ತಲ್ಲ, ಇನ್ನು ಆಮೇಲೆ ತುಂಬ ಮೆತ್ತಗಾಗ್ಬಿಟ್ರೆ ನಮ್ಮಮ್ಮ ಏನು ನೋಡೋಕ್ಕಾಗಲ್ಲ ಅಂತ ಸಂಕಲ್ಪ ಮಾಡಿ ಮತ್ತೆ August fifteen two thousand twenty two ಹೊರಟು ಇದು ಸುದೀರ್ಘವಾದ ಯಾತ್ರೆನ ಮಾಡಿಕೊಂಡು ಈಗ ಇವತ್ತಿನವರೆಗೂ ತೊಂಬತ್ತೆಂಟು ಸಾವಿರದ ಎಂಟುನೂರ ತೊಂಬತ್ತು ಕಿಲೋಮೀಟರ್ಗಳ ಯಾತ್ರೆನ ಪೂರೈಸ್ಕೊಂಡು ಊರಿಗೆ ಹೋಗ್ತಾ ಇದ್ದೀನಿ.
ಏನು ಮಾಡ್ಕೊಂಡಿದ್ದೀರಾ? ಈಗ ಮನೆ ಕಡೆ ಏನಾಗಿದೆ?
ನಾನು ನಾನು ಬೆಂಗಳೂರಲ್ಲೇ ಇಲ್ಲೇ ಹದಿಮೂರು ವರ್ಷ ಕಾರ್ಪೊರೇಟ್ ಟೀಮ್ ಲೀಡ್ರಾಗಿ ಕೆಲಸ ಮಾಡ್ತಿದ್ದೆ ಒಂದು ಕಂಪ್ನೀಲಿ. ಸೊ ಭಾರತೀಯ ಪದ್ಧತಿ ಪ್ರಕಾರ ಸರಳವಾಗಿ ಬದುಕೋಕ್ಕೆ ಎಷ್ಟು ದುಡ್ಡು ಬೇಕೋ, ಸರಳವಾದ ಜೀವನ ಮಾಡೋಕ್ಕೆ ಇಂಡಿಯನ್ ಕಂಡೀಷನಲ್ಲಿ ಅಷ್ಟು ದುಡ್ಡು ನಮ್ಮ ಹತ್ರ ಇದೆ. ಸೊ ನಾನು ಬ್ರಹ್ಮಚಾರಿ ಆಗಿರೋದ್ರಿಂದ ಕಾಮಕಾಂಚನನೆಲ್ಲ ತ್ಯಾಗ ಮಾಡಿ ಈಗ ಸಂಪೂರ್ಣವಾಗಿ ಮಾತೃ ಸೇವೆಗೆ, ನಮ್ಮ ತಾಯಿ ಜೀವನಕ್ಕೆ ಬಂದಿದ್ದೀನಿ, ನಮ್ಮ ತಾಯಿ ಸೇವೆಗೆ ನನ್ನ ಜೀವನನ ಸಮರ್ಪಣೆ ಮಾಡ್ಕೊಂಬಿಟ್ಟು ಸರಳವಾದ ಬದುಕೋಕೆ ದುಡ್ಡಿದೆ ನನಗೆ, ಮತ್ತೆ ಯಾಕೆ ಹಣ ಅಧಿಕ ಇದೆಲ್ಲ ಹಿಂದೆ ಹೋಗ್ಬೇಕು ಅಂತ. ನಮ್ಮಮ್ಮ ಬದುಕಿದ್ದಾಗ ಅವ್ರ ಆಸೆ ಪೂರೈಸಬೇಕು, ಅವ್ರಿಗೆ ಡಿಗ್ನಿಟಿ ಕೊಡಬೇಕು, ಅವ್ರ ವೃದ್ಧಾಪ್ಯಕ್ಕೆ ಒಂದು ಗೌರವ ತಂದು ಕೊಡಬೇಕು ಅನ್ನೋ ಭಾವನೆ.
ಈಗ ಮನೆ ಸರ್, ಮನೆ ಈಗ ಹಾಕಿದ್ದೀರಾ?
ಮನೆ ಬೀಗ ಹಾಕೊಂಡಿದ್ದು ನಮ್ಮ ಹತ್ರನೇ ಇದೆ, ಮತ್ತೆ ವಾಪಸ್ ಹೋಗಿ ಬಾಗಿಲು ತೆಗೆದ್ಮೇಲೆ ನಮ್ಮ ಮನೆ.
ವೃದ್ಧಾಶ್ರಮ ಬಿಡುವಂಥ ಕಾಲ, ಅದರಲ್ಲಿ ನೀವು ತಾಯಿ ಆಸೆ ಪೂರೈಸ್ತಿದ್ದೀರಾ, ಏನು ಸರ್?
ಹೌದು, ಅದು ತಪ್ಪಲ್ವಾ? ಯಾಕೆಂದ್ರೆ ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ಅವರು ಮದುವೆ ಆದ ಮದುವೆ ಆದ್ಮೇಲೆ ನೂರಾರು ದೇವರುಗಳ ಹರಕೆ ಹೊತ್ಕೊಂಡು ನಮ್ಮ ಜನ್ಮದ ಹಿಂದೆ ಲಕ್ಷಾಂತರ ಪ್ರಾರ್ಥನೆ ಇರುತ್ತೆ. ಎಷ್ಟು ಭಗವಂತನ, ಸಾಧು ಸತ್ಪುರುಷನ, ಹಿರಿಯರ ಆಶೀರ್ವಾದ ತಗೊಂಡು ಒಳ್ಳೆ ಸಂತಾನಕ್ಕೆ ಹೋಗಿ ಬೇಡ್ಕೊಂಡಿರ್ತಾರೆ. ಪ್ರತಿಯೊಂದು ಹಂತದಲ್ಲೂ ಗರ್ಭವತಿ ಆದಾಗ್ಲೂ ಅಷ್ಟೇ, ಒಂದೊಂದು ಹೆಜ್ಜೆನೂ ಕುಳಿದ ಅಳ್ದು ಸುರಿದು ಇಡ್ತಾರೆ. ಯಾಕೆಂದ್ರೆ ಮಗುಗ್ ತೊಂದರೆ ಆಗ್ಬಾರ್ದು. ನವಮಾಸಗಳು ನಮ್ಮನ್ನ ಜೋಪಾನ ಮಾಡಿ ತಮಗಿಷ್ಟಪಟ್ಟು ತಿನ್ನೋದನ್ನೆಲ್ಲ ಬಿಟ್ಬಿಡ್ತಾರೆ, ಮಗು ಹೊಟ್ಟೆಯಲ್ಲಿ ಇರುತ್ತೆ ಅಂತ. ನಮಗೇನ್ ಇಷ್ಟನೋ ಅದನ್ನೆಲ್ಲ ಇಷ್ಟೆಲ್ಲ ತ್ಯಾಗ ಮಾಡಿ ಪ್ರತಿಯೊಂದು ಮಲಮೂತ್ರಾದಿಗಳನ್ನ ತೆಗೆದು ನಿದ್ರೆ ಇಲ್ಲದೆ, ಎಷ್ಟೋ ರಾತ್ರಿಗಳು ನಿದ್ರೆ ಇಲ್ಲದೆ ನಮ್ಮ ಮಲಮೂತ್ರಾದಿಗಳನ್ನ ಮಗುಗ್ ಸ್ನಾನ ಮಾಡಿಸಿ ಪಿಳಿಪಿಳಿ ಕಣ್ಬಿಟ್ಕೊಂಡು ಪೌಡ್ರ್ ಹಾಕಿ ಅದಕ್ಕೆಲ್ಲ ಮೂತ್ರ ಮಾಡ್ಕೊಂಡ್ಬಿಡುತ್ತೆ. ಒದ್ದೆ ಜಾಗದಲ್ಲಿ ತಾನ್ ಮಲ್ಕೊಂಡು ಬೆಚ್ಚಗಿರೋ ಜಾಗದಲ್ಲಿ ತಾಯಿ ನಮ್ಮನ್ನು ಮಲಗಿಸ್ತಾರೆ. ಮತ್ತೆ ನಾವೇನ್ ಜಿರಾಫೆ ಮರಿಗಳಲ್ವಲ್ಲ, ಜಿರಾಫೆ ಮರಿಗಳಾದ್ರೆ ತಾಯಿ ಗರ್ಭದಿಂದ ಹೊರಗೆ ಬಂದ ತಕ್ಷಣ ಅರ್ಧ ಗಂಟೆಲಿ ಓಡೋಕ್ ಶುರು ಮಾಡುತ್ತೆ. ನಾವು ಮನುಷ್ಯರು ಬರೀ ಟರ್ನ್ ಆಗೋಕ್ಕೆ ಐದಾರು ತಿಂಗಳು ಬೇಕು. ಎಷ್ಟು ಇಷ್ಟೆಲ್ಲ ಕಷ್ಟಪಟ್ಟು ತಂದೆ ತಾಯಿಗಳು ನಮ್ಮನ್ನ ಸಾಕಿ ಬೆಳೆಸಿ ಎಲ್ಲ ಮಾಡಿರ್ತಾರೆ. ನಾವು ಕೂಡ ಬೆಳೆದು ದೊಡ್ಡವರಾದ್ಮೇಲೆ ಅವ್ರಿಗೆ ವಾಪಸ್ ಕೊಡ್ಬೇಕಲ್ವಾ? ವಾಪಸ್ ಯಾವಾಗ ಕೊಡ್ಬೇಕು? ಶರೀರದಲ್ಲಿ ಬಲ ಇದ್ದಾಗ ಯಾರ ಸಹಾಯ ಸಹಕಾರ ಬೇಕಾಗಲ್ಲ. ಎಸ್ಪೆಷಲಿ ವೃದ್ಧಾಪ್ಯದಲ್ಲಿ ಅವ್ರಿಗೆ ಶರೀರ ಆ ಸಮಯದಲ್ಲಿ ನಾವು ಭಾವನಾತ್ಮಕವಾಗಿ ಅವ್ರ ಜೊತೆ ನಿಂತ್ಕೋಬೇಕು, ಮತ್ತೆ ನಮ್ಮ ಜೊತೆನೇ ಇಟ್ಕೊಂಡು ಕಾಯ ವಾಚ ಮನಸ ನಾವು ಸೇವೆ ಮಾಡ್ಬೇಕು. ವೃದ್ಧಾಶ್ರಮದಲ್ಲಿ ನೀವು ಹೇಳಿದ್ರಿ, ಅಲ್ಲೆಲ್ಲ ಕೆಲಸ ಅಂತ ಮಾಡ್ತಾರೆ, ಅದು ನಮ್ಮ ತಂದೆ ತಾಯಿಗಳ ಸೇವೆ ಅಂತ ಮಾಡ್ತಾರ. ನನಗ್ ಜನ್ಮ ಕೊಟ್ಟಿರೋ ದೇವರಪ್ಪ ಇವರು ಅನ್ನೋ ಭಾವನೆಯಿಂದ ನಾವು ಮಾಡ್ತೀವಿ. ಅಲ್ಲಿ ಒಂದ್ ತಿಂಗಳು ನೀವು ವೃದ್ಧಾಶ್ರಮದ ಪೇಮೆಂಟ್ ಕೊಡ್ಲಿಲ್ಲ ಅಂದ್ರೆ ಅವ್ರು ನೋಡ್ಕೋತಾರ? ಅದನ್ನೊಂದ್ ಕೆಲಸ ಅಂತ ಮಾಡ್ತಾರೆ ಅಷ್ಟೇ. ಆದ್ರೆ ನಮ್ಮ ಮನೇಲಾದ್ರೆ ನನಗ್ ಜನ್ಮ ಕೊಟ್ಟಿರೋ ತಂದೆ ತಾಯಿಗಳು ಇವ್ರ ಋಣನ ಈ ತರ ಈ ಕಾಲದಲ್ಲಿ ಸೇವೆ ಮಾಡಿ ಕಿಂಚಿತ್ತಾರು ನಾವು ತೀರ್ಪು ಏನ್ ಮಾಡಿದ್ರು ತಂದೆ ತಾಯಿ ಋಣ ತೀರ್ಸಕ್ಕಾಗಲ್ಲ. ಆದ್ರೆ ಕಿಂಚಿತ್ತಾರು ವೃದ್ಧ ಕಾಲದಲ್ಲಿ, ವೃದ್ಧಾಪ್ಯದಲ್ಲಿ ಅವ್ರ ಕಾಯ ವಾಚ ಮನ್ಸ ಎಲ್ಲ ಮಕ್ಳುಗಳು ಅದಕ್ಕೇನು ಮಾಡ್ಬೇಕಾಗಿಲ್ಲ. ದಿನದಲ್ಲಿ ಇಪ್ಪತ್ನಾಲ್ಕು ಗಂಟೆ ಇರುತ್ತಲ್ಲ ಸರ್, ಇಪ್ಪತ್ಮೂರುವರೆ ಗಂಟೆ ಅದ್ ನಿಮ್ದು ಏನ್ ಬೇಕಾದ್ರೂ ಮಾಡ್ಕೊ.
Job, career, business, family commitment ಏನು ಬೇಕಾದ್ರೂ ಮಾಡ್ಕೊಳ್ಳೋಣ. ಒಂದು ದಿನದಲ್ಲಿ ಒಂದು ಅರ್ಧ ಗಂಟೆ ತಂದೆ ತಾಯಿಗಳ ಹತ್ರ ಪಕ್ಕ ಕೂತ್ಕೊಂಡು ಪ್ರೀತಿಯಿಂದ ಮಾತಾಡೋಣ, ಅವ್ರ ಕಷ್ಟ ಸುಖ ತಿಳ್ಕೊಳ್ಳೋಣ. ತಿಳ್ಕೊಂಡು ಸಾಧ್ಯವಾದಷ್ಟು ಅದನ್ನ ಮಕ್ಕಳ ಪ್ರಾಮಾಣಿಕವಾಗಿ ಪೂರೈಸೋ ಒಂದು ಪ್ರಯತ್ನ ಮಾಡೋಣ. ಅವ್ರು ಇಷ್ಟಪಡುವಂಥ ಜೀವನ ಕೊಡಬೇಕು. ನಮ್ಗೆ ಅವರೆಲ್ಲ ತ್ಯಾಗ ಮಾಡಿ ಇಷ್ಟಪಟ್ಟಿರೋ ಜೀವನ ಕೊಟ್ಟಿರ್ತಾರೆ. ನಾವು ಹೆಂಡತಿ ಮಕ್ಕಳ ಜೊತೆ ಹಾರಾಡ್ಕೊಂಡು ಇದ್ರೆ ಸೊ ಫೈನ್, ಅದನ್ನು ಮಾಡೋಣ. ಬಟ್ ಆದ್ರೆ ಅವ್ರನ್ನ ಗಮನಿಸ್ಬೇಕಲ್ಲ. ಈ ವಯಸ್ಸಲ್ಲಿ ನಾವು ಜೊತೆಲಿ ಇಟ್ಕೊಂಡು ಅವ್ರಿಗೂ ಪ್ರೀತಿ ತೋರಿಸ್ಬೇಕು. ಹೇಗೆ ಹೆಂಡತಿ ಮಕ್ಕಳನ್ನ ನಾವು ನಿಭಾಯಿಸ್ತೀವೋ ಅದೇ ತರ ತಂದೆ ತಾಯಿನೂ ಕೂಡ ನಮ್ಮ ಜೊತೆಲಿ ಇಟ್ಕೊಂಡು ಆ ವೃದ್ಧಾಪ್ಯಕ್ಕೆ ಒಂದು ಗೌರವ ತಂದು ಕೊಡ್ಬೇಕು. We have to justice our parents.
ನನ್ನ ಹೆಸರು ಚೂಡಾರತ್ನಮ್ಮ ಅಂತ, ವಯಸ್ಸು ಎಪ್ಪತ್ತೈದು ವರ್ಷ. ಅದೇ ನಾನು ನಮ್ಮ ಯಜಮಾನ್ರ ಕಾಲದಲ್ಲಿ ನಾನೇನು ನೋಡಿರ್ಲಿಲ್ಲವಲ್ಲ, ಕೇವಲ ಅಡುಗೆ ಅಡುಗೆ ಮನೆಗೆ ಸೀಮಿತ ಆಗಿತ್ತು ನನ್ನ ಜೀವನ. ಅರವತ್ತೇಳು ವರ್ಷನೂ ಅಡುಗೆ ಮನೆ ಕೆಲಸದಲ್ಲೇ ಕಳೆದುಬಿಟ್ಟಿದ್ದೀನಿ. ಹೊರಗಡೆ ವಿಹಾರ ಇರಲಿಲ್ಲ. ಹಾಗಾಗಿ ನಮ್ಮ ಯಜಮಾನ್ರು ಸ್ವರ್ಗಸ್ಥರಾದ ಮೇಲೆ ಇವನೊಬ್ಬನೇ ಮಗ ಅಲ್ವಾ, ನನ್ನನ್ನು ತನ್ನ ಜೊತೆಲೇ ಇಟ್ಕೊಂಡು ಚೆನ್ನಾಗಿ ನೋಡ್ಕೊಂಡಿದ್ದಾನೆ. ಅಮ್ಮ ಬದುಕಿರುವಾಗ ಎಲ್ಲನೂ ತೋರಿಸ್ಬೇಕು, ಅವರು ಬದುಕಿರುವಾಗ ನೋಡಿ ಎಲ್ಲ ಸಂತೋಷ ಪಡಬೇಕು. ಯಾಕೆಂದರೆ ಮೊದಲು ಏನು ನೋಡ್ಕೊಂಡಿಲ್ಲ ನೋಡಿಲ್ಲ ಗೃಹಸ್ಥ ಜೀವನದಲ್ಲಿ ಅಂತ ಹೇಳಿ ಸಂಕಲ್ಪ ಮಾಡಿ ನನಗೆ ಇಡೀ ಭಾರತ ದೇಶವನ್ನು ತೋರಿಸಿದಾನೆ. ಭಾರತ ಅಲ್ಲದೆ ನೇಪಾಳ, ಭೂತಾನ್, ಮ್ಯಾನ್ಮಾರ್ ಇದು ಕೂಡ ತೋರಿಸಿದಾನೆ. ಅಂದರೆ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೆ ಎಷ್ಟು ಪುಣ್ಯಕ್ಷೇತ್ರಗಳಿದೆಯೋ ನಮ್ಮ ಭಾರತದಲ್ಲಿ ಅಷ್ಟು ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿಸಿ, ಅಲ್ಲಿ ಪುಣ್ಯ ನದಿಯಲ್ಲಿ ಸ್ನಾನವನ್ನು ಮಾಡಿಸಿ, ಮಂದಿರದ ತೀರ್ಥ ಪ್ರಾಶನವನ್ನು ಮಾಡಿಸಿ ನನ್ನ ಜನ್ಮವನ್ನು ಸಾರ್ಥಕ ಮಾಡಿದ್ದಾನೆ ನನ್ನ ಮಗ. ಈ ಅವನ ಜನ್ಮ ಕೂಡ ಸಾರ್ಥಕ ಆಗಿದೆ. ನನಗೆಲ್ಲನೂ ತೋರಿಸಿದ್ದಾನೆಲ್ಲ, ಹಾಗಾಗಿ ಅವನಿಗೂ ಜನ್ಮ ಸಾರ್ಥಕ ಆಗಿದೆ. ಹೆತ್ತ ತಂದೆ ತಾಯಿಗಳ ಋಣ ತೀರ್ಸೋದು ಒಂದು ಮುಖ್ಯ ಆದರ್ಶ. ಈ ಆದರ್ಶನ ಅವನು ಅರ್ಥ ಮಾಡಿಕೊಂಡು ಮಾ ತಿಳ್ಕೊಂಡು ನನ್ನ ಸೇವೆಗೆ ಮುಂದಾಗಿದ್ದಾನೆ. ಈ ಈಗಿನ ಕಾಲದಲ್ಲಿ ಈ ಥರ ಮಕ್ಕಳು ಸಿಕ್ಕೋದು ಅಪರೂಪ. ನನಗೆ ಸಿಕ್ಕಿರೋದು ನನ್ನ ಸೌಭಾಗ್ಯ, ಪೂರ್ವಜನ್ಮ ಸುಕೃತ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ಅದ್ರಲ್ಲಿ ನನಗೆ ಅಂದರೆ ಅದೇ ನಾನು ಅವ್ನು ಕೇಳಿದ್ದಾನೆ ನೋಡಿ, ಬೇಲೂರು ಹಳೆಬೀಡು ನೋಡಿಲ್ಲ ಅಂತ ಹೇಳಿದ್ದಾನಲ್ಲ ನಿರಾಸೆಯಿಂದ. ಅದು ಏನೋ ಮನಸ್ಸಲ್ಲಿ ಈ ಪುಣ್ಯಕ್ಷೇತ್ರಗಳೆಲ್ಲ ನೋಡಬೇಕು ಅಂತ ಒಂದು ಆಸೆ. ಯಾಕೆ ಎಲ್ಲೂ ಹೋಗಿಲ್ವಲ್ಲ, ಒಂದು ಸಣ್ಣ ಗುಡಿ ಕೂಡ ಹೋಗಿರಲಿಲ್ಲ. ಹಾಗಾಗಿ ನೋಡಬೇಕು ಅನ್ನೋದು ಒಂದು ಮನಸ್ಸಲ್ಲಿ ಇತ್ತು. ಆದರೆ ಅವನ್ನೇನು ನಾನು ತೋರ್ಸಪ್ಪ ಅಂತಿಲ್ಲ, ಅದು ಮನಸ್ಸಲ್ಲಿ ನನ್ನ ಒಂದು ಆಸೆ ಇತ್ತು. ಅವನು ಅದನ್ನು ಅರ್ಥ ಮಾಡ್ಕೊಂಡ. ನಾನು ಹೇಳ್ದೇ ಇದ್ರು ಅವನು ಅದನ್ನು ನೋಡಿ ಅಮ್ಮನ ಮನಸ್ಸಲ್ಲಿದೆ, ಇದನ್ನು ನಾನು ಪೂರೈಸಬೇಕು ಅಂತ ಹೇಳಿ ಅವನು ನೋಡಿ ನನ್ನ ಆಸೆಯನ್ನು ನೆರವೇರಿಸಿ ನನ್ನ ಕನಸನ್ನು ನಿಜ ಮಾಡಿಬಿಟ್ಟಿದ್ದಾನೆ. ಹೇಳುವಾಗ ಎಲ್ಲ ಬೇರೆ ಮಾಡ್ಬಿಡೋದು ಜಾಸ್ತಿ, ಮನೇಲೇ ಇದ್ದರೂ ಬೇರೆ ಅಂದರೆ ಅದು ಅವ್ರನ್ನ ಸಪ್ರೇಟ್ ಇಡ್ತಾರೆ, ಇವರೇ ಬೇರೆ ಇರ್ತಾರೆ, ಇಲ್ಲ ವೃದ್ಧಾಶ್ರಮಗಳಿಗೆ ಸೇರಿಸ್ಬಿಡ್ತಾರೆ ಕರ್ಕೊಂಡೋಗಿ. ಆ ಥರ ಎಲ್ಲ ಮಾಡಬಾರ್ದು. ಮೊದಲೇ ವಯಸ್ಸಾಗಿದೆ ಅಲ್ವಾ, ವಯಸ್ಸಾಗಿ ಅವರಿಗೆ ಆರೋಗ್ಯ ಸರಿ ಇರಲ್ಲ, ಪಾಪ ಒಂದು ನಾಲ್ಕು ಹೆಜ್ಜೆ ಇಡೋದು ಕೆಲವ್ರಿಗೆ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಅಂಥ ಸಮಯದಲ್ಲಿ ವೃದ್ಧಾಶ್ರಮಕ್ಕೆ ಸೇರಿಸ್ಬಿಟ್ರೆ ಅವ್ರು ಹೇಗೆ ಮಾಡ್ಕೋತಾರೆ ಅಲ್ವಾ. ಒಬ್ಬರು ಸಹಾಯ ಬೇಕು ವೃದ್ಧಾಪ್ಯದಲ್ಲಿ, ಆ ಇಳಿ ವಯಸ್ಸಿನಲ್ಲಿ.
ಆ ಆವಾಗಲೇ ಆ ಥರ ಮಾಡಿದಾಗ ತುಂಬ ಬೇಜಾರಾಗುತ್ತೆ, ಅವ್ರ ಮನಸ್ಸು ನೊಂದ್ಕೋತಾರೆ. ಹಾಗಾಗಿ ಆ ನೊಂದ್ಕೊಳ್ಳೋದ್ರಿಂದ ನಮಗೆ ಏಳಿಗೆ ಆಗಲ್ಲ ಮಕ್ಕಳಿಗೆ ಒಂಥರ. ಅಂದರೆ ಏಳಿಗೆ ಅಂದರೆ ಒಂಥರ ಬೇಜಾರು ಮಾಡ್ಕೋತಾರಲ್ಲ, ಅದು ತಾಯಿ ತಂದೆಗೆ ಒಂಥರ ಆಗುತ್ತೆ. ಹಾಗಾಗಿ ನಾವು ಅದನ್ನು ಅರ್ಥ ಮಾಡಿಕೊಂಡು ಹೆತ್ತ ತಂದೆ ತಾಯಿಗಳ ಮನಸ್ಸನ್ನು ನೋಯಿಸ್ಬಾರ್ದು. ಏನೋ ಇದ್ದ ಅನುಕೂಲದಲ್ಲಿ ನಮ್ಗೆ ಏನು ಆರ್ಥಿಕ ಪರಿಸ್ಥಿತಿ ಇರುತ್ತೋ ಅದರಲ್ಲೇ ಮಾಡೋದು. ಅವ್ರೇನು ಅದೇ ಬೇಕು ಇದೇ ಬೇಕು ಅಂತ ಏನು ಕೇಳಲ್ಲ. ಕೆಲವರಂತೂ ಆರ್ಥಿಕ ಪರಿಸ್ಥಿತಿಯಲ್ಲಿ ಚೆನ್ನಾಗಿದ್ರೆ ಅವರೇ ಮಕ್ಕಳಿಗೆ ಆಸ್ತಿ ಅನ್ ಮನೆ ಎಲ್ಲ ಮಾಡಿಟ್ಬಿಟ್ಟಿರ್ತಾರೆ. ಕೆಲವ್ರಿಗೆ ಏನೂ ಇರಲ್ಲ, ಏನೂ ಇಲ್ಲ ಅಂತನೂ ಆ ಥರ ಕಡೆಗಣಿಸ್ಬಾರ್ದು. ಅವ್ರು ಇಡ್ಲಿ ಬಿಡ್ಲಿ, ಅವರನ್ನ ನೋಡ್ಕೊಳ್ಳೋದು ಮಕ್ಕಳುಗಳ ಕರ್ತವ್ಯ. ಅದು ಇದ್ದಿದ್ರಲ್ಲಿ ಇಳಿ ವಯಸ್ಸಿನಲ್ಲಿ, ವೃದ್ಧಾಪ್ಯದಲ್ಲಿ ಚೆನ್ನಾಗಿದ್ದಾಗ ಅವ್ರು ಗಟ್ಟಿಯಾಗಿ ಮಾಡ್ಕೋತಾರೆ ಎಲ್ಲ ಕೆಲಸನೂ, ಏನು ಮಕ್ಕಳಿಗೆ ಮತ್ತು ಮಾಡ್ಕೊಡ್ತಾರೆ ಆ ಥರ. ಹಾಗಾಗಿ ವೃದ್ಧಾಪ್ಯದಲ್ಲಿ ಆ ಥರ ಮಾಡಬಾರ್ದು, ಜೊತೆಲೇ ಇಟ್ಕೊಂಡು ಸಲಹಬೇಕು. ಅಂದರೆ ವಯಸ್ಸಾದ ಕಾಲದಲ್ಲಿ ಅವರಿಗೆ ಮಕ್ಕಳ ಜೊತೆ ಇರಬೇಕು, ಮೊಮ್ಮಕ್ಕಳ ಜೊತೆ ಇರಬೇಕು ಅಂತ ಒಂದು ಆಸೆನೂ ಇರುತ್ತೆ. ಮೊದಲೇಗೋ ಇರ್ತಾರೆ ಗಟ್ಟಿಯಾಗಿದ್ದಾಗ, ಅವಾಗ ಆಸೆ ಇರುತ್ತೆ. ಆಸೆನ ಮಕ್ಕಳು ನೆರವೇರಿಸ್ಕೊಂಡು ಅವರಿಗೆ ಒಂದು ಸಂತೋಷ ಕೊಡಬೇಕು ವೃದ್ಧಾಪ್ಯದಲ್ಲಿ. ಆ ಥರ ವೃದ್ಧಾಶ್ರಮಕ್ಕೆ ಸೇರಿಸೋದು ಇದೆಲ್ಲ ಮಾಡ್ಬಾರ್ದು, ಜೊತೆಲೇ ಇಟ್ಕೊಳ್ಳೋದು. ತಂದೆ ತಾಯಿ ಇದ್ದಾಗೆ ನಾನು ಮಗು ಥರ ನೋಡ್ಕೊತಾನೆ ಅವನು. ಒಂದು ಸಣ್ಣ ಮಕ್ಕಳನ್ನ ನಾವು ಹೇಗೆ ನೋಡ್ತೀವಿ ಅದೇ ಥರ ಅವನು ಅದೇ ಹೇಳ್ತಾನಲ್ಲ, ವಯಸ್ಸಾದ ಕಾಲದಲ್ಲಿ ಅರವತ್ತು ವರ್ಷ ಆದಮೇಲೆ ಎಲ್ಲರೂ ಮಕ್ಕಳ ಥರ ಮನಸ್ಸು ಅವ್ರದ್ದು, ಅವ್ರ ಬಿಹೇವಿಯರ್ ಎಲ್ಲ ಆಗಿರುತ್ತೆ. ಹಾಗಾಗಿ ನಾವು ಅದನ್ನು ಅರ್ಥ ಮಾಡಿಕೊಂಡು ಮಾಡಬೇಕು ಅಂತ ಅವನು ನನ್ನನ್ನು ಒಂಥರ ಮಗು ಥರ ನೋಡ್ಕೊಳ್ಳೋದು.
ನನ್ನ ಹತ್ರ ನಂಬರು ಮೂರು ವರ್ಷದಿಂದ ಮೊಬೈಲಲ್ಲಿ ಸೇವ್ ಆಗಿತ್ತು. ಅದು ಹೇಗೆ ಸೇವ್ ಆಗಿತ್ತು ಅಂತ ಗೊತ್ತಿಲ್ಲ. ಹೊಸಕೋಟೆ ಅಂತ ಹೊಡೆದೆ. ಸೊ ಹೆಂಗಿದ್ರು ಈ ಮಾರ್ಗದಿಂದ ಬರ್ತಾ ಇದ್ನಲ್ಲ, ಸಂಜೆ ಆಗೋಗಿರುತ್ತಲ್ಲ. ಸೊ ಇವ್ರಿಗೆ ಪಾಪ ಮುಂಚೆನೆ ಇಂಟಿಮೇಷನ್ ಕೊಟ್ಟಿದ್ದೆ, ನಿನ್ನೆ ಮೊನ್ನೆನೆ ಬರ್ಬೇಕಾಗಿತ್ತು. ಅಲ್ಲಿ ಕೆ ಜಿ ಎಫ್ ಅಲ್ಲಿ ಬಿಡ್ತಾ ಇಲ್ಲ ಎಲ್ಲ ನಾವು ಬಂದಿರೋ ವಿಚಾರ ಕೇಳಿ. ಸೊ ಹಾಗಾಗಿ ಇವತ್ತು ಪಾಪ ಅವರ ಎಲ್ಲ ಬ್ಯುಸಿ ಶೆಡ್ಯೂಲ್ ನಡುವೆ ನಮ್ಗೆ ಆಶ್ರಯ ಕೊಟ್ಟು, ವಸತಿ ಕೊಟ್ಟು ಭಾರಿ ತುಂಬ ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ. ಅವರಂತೂ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ. ಸೊ ಹಾಗಾಗಿ ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಮುರಳೀಧರ್ ಸರ್ಗೆ, ಅವರ ಶ್ರೀಮತಿ ಅವ್ರಿಗೆ, ಇಡೀ ಅವರ ಬಂಧು ಬಳಗಕ್ಕೆ, ಅವರ ಕುಟುಂಬದವ್ರಿಗೆ ಎಲ್ಲರಿಗೂ ಕೂಡ ಹೃದಯಾಂತರದಿಂದ ಧನ್ಯವಾದನ ನನ್ನ ಮತ್ತೆ ನಮ್ಮ ತಾಯಿ ಪರವಾಗಿ ತಿಳಿಸ್ತಾ ಇದ್ದೀನಿ. ಹೇಳಕ್ಕಾಗಲ್ಲ, ಬಟ್ ಎಲ್ಲ ಕಂಪ್ಲೀಟ್ ಆಗಿ ನೋಡಿದೀವಿ. ಏಕೆಂದ್ರೆ ಜೀವನ ಅನ್ನೋದೇ ಒಂದು ಮುಗಿಯದ ಪಯಣ ಅದು. ಏಕೆಂದ್ರೆ ಮನುಷ್ಯ ನಾವು ಬದುಕಿರೋ ತನಕ ನಮ್ಮ ಮೈಂಡ್ ಯಾವ ತರ ವರ್ಕ್ ಆಗತ್ತೆ ಅಂತ ಹೇಳಕ್ಕಾಗಲ್ಲ. ಬಟ್ ಈಗ ಆಲ್ಮೋಸ್ಟ್ ಎಲ್ಲ ನೋಡಾಗಿದೆ, ಊರ್ ಕಡೆ ಹೋಗ್ತಾ ಇದೀವಿ. ಇನ್ನೇನು ಒಂದು ಲಕ್ಷದ ಹತ್ರ ದಾಪುಗಾಲ ಹಾಕ್ತಾ ಇದೀವಿ. ಸೊ ಇನ್ನೇನು ಆಲ್ಮೋಸ್ಟ್ ಎಲ್ಲ ನೋಡ್ದಂಗೆ ನಮ್ಮ ತಾಯಿಗೂ ತೃಪ್ತಿ ಭಾವ ಸಿಕ್ಕಿದೆ.
ನಿಮ್ಮದು ಮೂರು ವರ್ಷದ ಪ್ರಯಾಣದ ಅವಧಿ ಇತ್ತು ಈ ಕೊರೋನಾ ಭೀತಿ.
ಮೂರು ಐದು ವರ್ಷ, ಹಾಂ ಫಸ್ಟ್ ಮೂರು ವರ್ಷ, ಎರಡು ವರ್ಷ ಒಂಬತ್ತು ತಿಂಗಳು, ಆಮೇಲೆ ಮತ್ತೆ ಒಂದೂವರೆ ವರ್ಷ, ಮತ್ತೆ ಇವಾಗ ನಡೀತದೆ.
ಐದು.
ಇದರಲ್ಲಿ ನಾವು ಏನು ಬೇಕಾದರೂ ಮಾಡ್ಬೋದು ದುಡ್ಡಿದ್ರೆ ಅಷ್ಟೇ ಬಿಟ್ಟರೆ ಈ ಥರ ಸೇವೆ ಮಾಡೋದು ಸುಲಭ ಅಲ್ಲ. ಅವ್ರು ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥದ್ದು, ಅವ್ರ ತಾಯಿ ಕೊಟ್ಟಿರ್ತಕ್ಕಂಥದ್ದು ಗೌರವ, ಅವ್ರ ತಾಯಿಗೆ ಮಾಡ್ತಕ್ಕಂಥ ಸೇವೆ ಇದೆಯಲ್ಲ, ನಾವೆಲ್ಲರೂ ನೋಡಿ ಕಲಿಬೇಕಾಗತ್ತೆ. ಪ್ರಪಂಚದಲ್ಲಿ ಎರಡು ಸ್ಥಾನ ಕೆಲವು ವಸ್ತು ಎಲ್ಲ ವಸ್ತು ಸಿಗತ್ತೆ, ಕೆಲವು ವಸ್ತು ಸಿಕ್ಕಲ್ಲ. ಆ ವಸ್ತುಗಳನ್ನು ನಾವು ಕಾಪಾಡ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ.
ಅದು ಯಾವಾಗ ಗೊತ್ತಾಗತ್ತಪ್ಪ ಅಂದರೆ ಆ ವಸ್ತು ಹೋದ್ಮೇಲೆ ಗೊತ್ತಾಗತ್ತೆ. ಇದ್ದಾಗ ತಾಯಿನ ಬೈತೀವಿ, ತಂದೆನೇ ಬೈತೀವಿ, ಹೊಡಿತೀವಿ, ಬೈತೀವಿ, ಅವರು ನಮ್ಮ ಹೊಡಿತಾರೆ. ಆದರೆ ಆ ವಸ್ತು ಹೋದ್ಮೇಲೆ ಅದ್ರ ಬೆಲೆ ಏನು ಅಂತೇಳಿ ಗೊತ್ತಾಗತ್ತೆ. ಆದರೆ ನಮ್ಮ ಕುಮಾರ್ ಅವರು ಇದ್ದಾಗಲೇ ಅರ್ಥ ಮಾಡ್ಕೊಂಡು ಆ ತಂದೆ ದೈವಾದ್ರ ಅಂದಮೇಲೆ ನಾವು ಮೈಸೂರಿಂದ ಹೊರಟರು. ಪಾಪ ಮೈಸೂರಿಂದ ಹೊರಟು ಅವ್ರ ಸಾಧನೆ ಮೂರು ವರ್ಷ ಮುಗಿಸ್ಬೇಕಾಗಿತ್ತು. ಕೊರೋನಾ ಬಂದಿದ್ದಕ್ಕೆ ಅದು ಐದು ವರ್ಷ ತಗೊಂಡಿದೆ. ಐದು ವರ್ಷ ಅವರ ಸ್ಥಳವನ್ನು ಬಿಟ್ಟು, ಇಡೀ ಭಾರತ ದೇಶ ಬಿಟ್ಟು ಆಚೆ ಇರ್ತಕ್ಕಂಥ ದೇಶಗಳಿಗೆ, ನಮ್ಮ ಇದಾಗ ನೇಪಾಳ ಆಗ್ಬೋದು, ಭೂತಾನ್ ಆಗ್ಬೋದು, ಮಯನ್ಮಾರ್ ಆಗ್ಬೋದು, ಅಷ್ಟು ಕಡೆನೂ ಕೂಡ ಆ ಒಂದು ವಾಹನದಲ್ಲಿ ಅವರು ಜರ್ನಿ ಮಾಡಿ ಆ ದೇವರು ಆರೋಗ್ಯ ಭಾಗ್ಯ ಕೊಟ್ಟಿದ್ದಾರೆ ಅಂದರೆ ಅದಕ್ಕಿಂತ ಭಾಗ್ಯ ನಮ್ಗೆ ಇನ್ನೇನು ಬೇಕಾಗಿಲ್ಲ. ಸೊ ನಾವು ಇದಕ್ಕೆ ಹೋದ್ವಿ, ಅದರಲ್ಲಿ ಮೊನ್ನೆ ಅಯೋಧ್ಯೆ ಹೋದಾಗ ಫ್ಲೈಟಲ್ಲಿ ಫ್ಲೈಟಲ್ಲಿ ಬಂದಿದ್ದಕ್ಕೆ ನಮ್ಮ ಮನೇಲಿ ಒಂದು ವಾರ ಸಹ ಹಾಕ್ಕೊಂಡಿದ್ದು ನಾವು. ಮೈಕೈ ನೋವು, ಆಮೇಲೆ ಆರೋಗ್ಯ ಏರುಪೇರು ಆಗ್ತದೆ. ಒಂದಿನ ಮೈಸೂರಿಗೆ ಹೋಗಿ ಬಂದರೆ ಇನ್ನೊಂದು ದಿನ ರೆಸ್ಟ್ ತಗೋಬೇಕು, ಯಾಕಂದರೆ ಕೈಕಾಲು ನೋವು ಬರ್ತಾ ಅಂತೇಳಿ. ಯಾರೋ ಒಬ್ಬ ಗಾಡಿ ಓಡಿಸ್ತಾನೆ, ನಾವು ಗಾಡೀಲಿ ಕೂತಿರ್ತೀವಿ, ಎ ಸಿ ಗಾಡೀಲಿ ಬರ್ತೀವಿ, ಆ ಬಂದರೂ ಕೂಡ ನಮ್ಮ ಕೈಲಿ ಆಗ್ತಾ ಇಲ್ಲ. ಅಂಥದ್ದು ಆ ಒಂದು ವಾಹನದಲ್ಲಿ ಬಿಸಿಲು ಮಳೆ ಇಲ್ದಿರ ಬೇಸಿಗೆಕಾಲ, ಚಳಿಗಾಲ, ಮಳೆಗಾಲ ಎಲ್ಲ ಕಾಲಗಳನ್ನು ಅವರು ನೋಡಿದ್ದಾರೆ.
ಬಿಸಿಲು ಮಳೆ
ಎಲ್ಲಿ ಎಲ್ಲ ಬೈಲಲ್ಲಿ ನೋಡಿರೋದು, ಮನೇಲಿ ನೋಡಿರೋದಲ್ಲ. ರಾತ್ರಿ ಮಾತ್ರ ವಾಸ ಅಷ್ಟೇ. ಎಲ್ಲ ಕಡೆ ಮಠ ಮಾನ್ಯ ಯಾರೋ ಒಬ್ಬರ ಕಡೆಯಿಂದ ಅವ್ರು ರಾತ್ರಿ ಆಲ್ಟು, ಅವ್ರು ಹೇಗೆ ಕೊಡ್ತಾರೆ ತಿನ್ಕೊಂತಾರೆ, ಅವ್ರ ಅಪೇಕ್ಷೆ ಇಲ್ಲ, ಇಂಥ ಊಟ ಇಲ್ಲ, ಯಾವುದೋ ಭಕ್ತಿಯಿಂದ ಕೊಟ್ಟಿರ್ತಕ್ಕಂಥ ಊಟವನ್ನು ಮಾಡಿ ಪ್ರಸಾದ ಸ್ವೀಕರಿಸಿ ಅವ್ರಿಗೆ ಒಂದು ಆಶೀರ್ವಾದ ಮಾಡಿ ಬೆಳಿಗ್ಗೆ ಮತ್ತೆ ಪ್ರಯಾಣ ಜರ್ನಿ ಮಾಡ್ತಕ್ಕಂಥ ವ್ಯವಸ್ಥೆ ಅವರು. ಇಷ್ಟು ಜರ್ನಿ ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲೋ ಕಡೆ ನನಗೆ ನಮ್ಮ ಭಾಗ್ಯ. ಊಟ ಎಲ್ರಿಗೂ ಊಟ ಹಾಕ್ಬೋದು, ಬಂದವ್ರಿಗೆಲ್ಲ ಜಾಗ ಕೊಡೋದು ಅದು ಮುಖ್ಯ ಅಲ್ಲ. ಇಂಥವರು ಬಂದಾಗ ಗುರುಸಿ ನಮ್ಮ ಮನೆಗೆ ಬಂದರು ಅಂದರೆ ಅವ್ರು ಫೋನ್ ಮಾಡಿದಾಗೆ ನಮ್ಮ ಭಾಗ್ಯ ಅಂತ ಹೇಳ್ಬೋದು. ನನ್ನೊಂದು ದೊಡ್ಡದು ಎಲ್ಲೋ ನಾನು ಏನೋ ಪೂರ್ತಿ ಪುಣ್ಯ ಮಾಡಿದ್ದಾಗ ನೋಡಿ ಇಂಥ ತಾಯಿ ನಮ್ಗೆ ಸಿಕ್ಕಿದ್ಲು ಇವತ್ತು ನಮ್ಮನೆ ಊಟಿನ ಪ್ರಸಾದ ತಗೊಂತಾಳೆ ಅಂದರೆ ಅದಕ್ಕಿಂತ ಭಾಗ್ಯ ನನಗೆ ಬೇಕಾಗಿಲ್ಲ. ದೇವರು ನಿಮಗೆ ಇನ್ನು ತಾಯಿ ಗಟ್ಟಿ ಆರೋಗ್ಯ ಭಾಗ್ಯ ಕೊಟ್ಟು ಅವ್ರ ಸೇವೆಯನ್ನು ಹೀಗೆ ಮುಂದುವರೆಸ್ಕೊಂಡು ಆಯಿತು, ದರ್ಶನ ಮಾಡಿದ್ದೀನಿ, ಇನ್ನೆಲ್ಲ ಒಂದು ಕಡೆ ಇದ್ಕೊಂಡು ಒಂಚೂರು ಮನೆ ಕಡೆ ಆರಾಮಾಗಿ ಒಳ್ಳೆ ತಿಂಡಿ ಊಟ ತಿನ್ಕೊಂಡು ನೆಮ್ಮದಿಯಾಗಿರಬೇಕು. ನಮ್ಮಂಥವ್ರಿಗೆ ಆಶೀರ್ವಾದ ಮಾಡಬೇಕು. ಎಲ್ಲರೂ ಈ ಗುಣವನ್ನು ಕಲಿತು ಪ್ರಪಂಚಕ್ಕೆ ಮಾದರಿ ಆಗಬೇಕು ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ ನಾನು. ತಂದೆ ತಾಯಿಗಳು ಸೇವೆ ಮಾಡಿ ಬಾಯಿನಾಗ ಹೇಳೋದಲ್ಲ, ನೀವು ದುಡ್ಡು ಕೊಟ್ಟರೆ ಸೇವೆ ಅಲ್ಲ. ನಾನು ಎಲ್ಲ ಅನಾಥಾಶ್ರಮ ಬಿಟ್ಬಿಟ್ಟು ನಮ್ಮ ತಾಯಿನ ತಿಂಗಳು ತಿಂಗಳು ಲಕ್ಷ ಕೊಟ್ಟರೆ ಸೇವೆ ಅಲ್ಲ ಅದು. ನಮ್ಮನ್ನೆಲ್ಲ ಕೂರ್ಸ್ಕೊಂಡು ಅಮ್ಮನ್ನ ಹಿಟ್ಟು ಸೊಪ್ಪು ಕೊಟ್ಟರೆ ಸೇವೆ. ಎಷ್ಟೋ ಜನ ಮೊನ್ನೆ ಒಂದು ಆಯ್ತು, ಒಂದು ಡೆತ್ ಆಯ್ತು ಬೆಂಗಳೂರಲ್ಲಿ, ಅವನು ಅಮೆರಿಕಾದಲ್ಲಿದ್ದ. ಸರ್ ಇಷ್ಟ ಸರ್ ಖರ್ಚು ನಾವು ಕುಡಿತೀವಿ ಮಾಡಿ ಅಂತ ಅಷ್ಟೇ. ಅವನು ಖರ್ಚು ಕೇಳ್ದ, ಅವನು ತಂದೆದು ಅಂತ್ಯಕ್ರಿಯೆ ಸಂಸ್ಕಾರ ಮಾಡಕ್ಕೆ ಬರಲಿಲ್ಲ. ಏ ಸುಖ ಬಂದಲ್ಲಿಗೆ ಖರ್ಚು ದುಡ್ಡು ಎಲ್ಲರದ್ದು ಇದೆ ಇವತ್ತು. ಆದರೆ ನನ್ನ ಜೊತೆಯಲ್ಲಿ ಇಟ್ಕೊಂಡು ಪ್ರತಿಯೊಬ್ಬ ಮನುಷ್ಯನಿಗೂ ಕೆಟ್ಟದ್ದು ಒಳ್ಳೇದಾಗತ್ತೆ. ಚೆನ್ನಾಗಿದ್ದ ಊಟ ಮಾಡೋದಲ್ಲ, ಎಲ್ಲೋ ಒಂದು ಕಡೆ ಹೆಚ್ಚು ಕಮ್ಮಿ ಆಗಿದ್ದ ನಾವು ಸೇರಿ ಆ ಭೋಜನವನ್ನು ಸ್ವೀಕರಿಸಿ ಅವ್ರ ಸೇವೆ ಮಾಡ್ತೀವಲ್ಲ, ಅದು ನಮ್ಮ ದೊಡ್ಡ ಭಾಗ್ಯ. ಇವತ್ತು ಈ ಕೆಲಸ ನಮ್ಮ ಕುಮಾರ್ ಅವ್ರು ಮಾಡ್ತಿದ್ದಾರೆ.
ನಮ್ಮ ತಾಯಿನ ಇವತ್ತು ಅವರ ತೃಪ್ತಿ ಆಗಿದೆ, ಅವ್ರ ಮನಸ್ಸಿಗೆ ಖುಷಿಯಾಗಿದೆ. ಇವತ್ತು ನನಗೊಂದು ಆಸೆ ಭಾಗ್ಯ ಇತ್ತು, ನನಗೆ ಇವತ್ತು ಆ ಭಾಗ್ಯ ಸಿಕ್ಕಿದೆ. ಅವರು ಒಂದಿನ ಸೇವೆ ಮಾಡ್ತಕ್ಕಂಥದ್ದು ನನ್ನ ಕರ್ತವ್ಯ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ದೇವರು ನಮಗೆ ಅವ್ರ ಮುಖಾಂತರ ನಮಗೂ ಒಳ್ಳೇದು ಮಾಡಲಿ, ಇಡೀ ಜನಕ್ಕೆ ಮಾದರಿ ಆಗಲಿ. ತಾಯಿ ಅಂದ್ರೆ ಏನು ಅಂತ ಹೇಳ್ತಕ್ಕಂಥ ಜನಕ್ಕೆ ಗೊತ್ತಾಗಲಿ ಅಂತಕ್ಕಂಥ ಮಾತು ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ಯಾಕೆ ಹಿಂದಿನ ಕಾಲದಲ್ಲಿ ಹೇಳಿರ್ಬೋದು ನೀವು, ಶ್ರವಣಕುಮಾರನು ಆ ಕಣ್ಣು ಕಾಣಂಥ ವ್ಯಕ್ತಿಗಳ ಅಪ್ಪ ಅಮ್ಮ ಇಬ್ಬರನ್ನೂ ಕೂಡ ಅವನು ಆ ಭುಜದ ಕೂತ್ಕೊಂಡು ಹೋದಾಗ ನಾವು ಕಲಿಬೇಕು. ನಾಟಕ ನೋಡ್ತೀವಿ, ಪಿಕ್ಚರ್ ನೋಡ್ತೀವಿ, ಅದನ್ನೆಲ್ಲ ಊಟ ಕಲಿತೀವಿ ನಾವು, ಒಳ್ಳೆ ಕಲಿಯಲ್ಲ. ಅವ್ರ ಅಪ್ಪ ಅಮ್ಮಗೆ ಏನು ಸೇವೆ ಮಾಡಿದ್ರೆ ಪುಣ್ಯಾತ್ಮ ಅವರು. ನಮ್ಮ ಮನೆಯಲ್ಲಿ ಒಬ್ಬ ಬ್ರಾಹ್ಮಣರಾಗಿ ಆ ತಾಯಿ, ಆ ವಯಸ್ಸಾಗಿರೋ ತಾಯಿ ಇವತ್ತು ನಮ್ಮ ಮನೇಲಿ ಬಂದು ಆ ಪ್ರಸಾದವನ್ನು ಸ್ವೀಕರಿಸಿಕೊಂಡು ನಮ್ಮ ಆಯುತ್ವವನ್ನು ಸ್ವೀಕರಿಸಿ ಹೋಗ್ಬೇಕಾದ್ರೆ ಎಲ್ಲೋ ಒಂದು ಕಡೆ ನಾವು ಒಂಚೂರು ಪುಣ್ಯ ಮಾಡಿರ್ಬೇಕು. ಆಮೇಲೆ ಈ ಸ್ಥಳದಲ್ಲಿ ಕೂಡ ಆ ಥರ ಭಾವನೆ ಇರಬೇಕು. ಯಾವುದೋ ಜಾಗದ ಊಟ ಮಾಡೋಕ್ಕಾಗಲ್ಲ, ಊಟಕ್ಕೆ ಕೂಡ್ಸಲ್ಲ ಅವನು. ಯಾಕೆ ಗೊತ್ತಾ? ಆ ಜಾಗ ಊಟ ಹಾಕೋ ಜಾಗ ಅಲ್ಲ. ಈ ಜಾಗದ ಎಲ್ಲೋ ಶಕ್ತಿ ಇರಬೇಕಾದ್ರೆ ಅವರು ನಮಗೆ ಫೋನ್ ಮಾಡಬೇಕಾಗುತ್ತೆ. ಸಾವಿರಾರು ನಂಬರ್ ಇರ್ಬೋದು ಅವ್ರ ಹತ್ರ, ಯಾರಿಗೂ ಫೋನ್ ಮಾಡಲಿಲ್ಲ ಅವರು. ಮುರಳೀಧರ್ ಅಂತೇಳಿ ಮುರಳೀಧರಿಗೆ ಫೋನ್ ಮಾಡಬೇಕಾದ್ರೆ ಎಲ್ಲೋ ಒಂದು ಕಡೆ ದೇವರು ಹಿಂದಿನ ಜನ್ಮದಲ್ಲಿ ಆದರೆ ಒಳ್ಳೆ ಕೆಲಸ ಮಾಡಿದ್ದೀನಿ ನನ್ನ ಮನಸ್ಸು ಅನ್ಸುತ್ತೆ. ಇವತ್ತು ಈ ಅಮ್ಮ ನಮ್ಮ ತಾಯಿ ರೂಪದಲ್ಲಿ ನಾನು ನೋಡ್ತಾ ಇದ್ದೀನಿ. ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ಮನೆಯವರು ಇವತ್ತು ಪ್ರಸಾದವನ್ನು ವ್ಯವಸ್ಥೆ ಮಾಡ್ತಾರೆ. ಪ್ರಸಾದ ಸ್ವೀಕರಿಸಿ ರಾತ್ರಿ ಇದ್ದು ಬೆಳಗ್ಗೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಅವರು ಹೊರಡ್ತಾರೆ. ದೇವರು ಅವ್ರಿಗಿನ್ನ ಆಶೀರ್ವಾದ ಕೊಟ್ಟು ಕಾಪಾಡಲಿ, ಅವರ ಆಶೀರ್ವಾದ ಸದಾ ನಮ್ಮ ಮೇಲೆ ಇರಲಿ ಅಂತೇಳಿ ನಾನು ಭಗವಂತ ಪ್ರಾರ್ಥನೆ ಮಾಡ್ತೀನಿ.